ರಾವಣನ ಕತೆ ಹೇಳಕ್ ಬಂತು.
ಕರ್ನಾಟಕ ರಾಜ್ಯ ಎಲ್ಲಿಯವರೆಗೂ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ರಾಜಕತೆಯಿಂದ ರಾಜ್ಯಭಾರ ಮಾಡುತ್ತಾ ರಾಜ್ಯ ವ್ಯವಸ್ಥೆ ತಾಂಡವ ಮಾಡ್ತಿದೆಯೋ ಅಲ್ಲಿಯವರೆಗೂ ರಾಜವೆಂಬ ರಾವಣ ಈ ರಾಜ್ಯದಲ್ಲಿ. ಸತ್ಯ ಧರ್ಮವನ್ನೇ ಸಮಾಧಿ ಮಾಡಿ ಅನ್ಯಾಯದ ಸಾಮ್ರಾಜ್ಯವನ್ನು ನಿರ್ಮಿಸಿ ಮದ ತುಂಬಿದ ಗಜಗತ್ತೆಯನ್ನು ಎತ್ತಿ ಮೆರೆಯುತ್ತಿದ್ದಾರೆ ಇಂದಿನ ನಮ್ಮ ರಾಜಕೀಯ ರಾಜಕಾರಣಿಗಳು.
ಅಂದ ಮೇಲೆ ನಮ್ಮಂತ ರೌಡಿಗಳು ದಿನಕ್ಕೊಂದು ವೇಷ ಧರಿಸಿ ಕೊಲೆ, ಸುಲಿಗೆ, ದರೋಡೆ ಮಾಡಿ ಹೊಟ್ಟೆ ತುಂಬಿಸಿಕೊಂಡರೆ ತಪ್ಪು ಏನಿದೆ? ಇಂದು ಬಡವರಿಗಾಗಿ 50 ಕೋಟಿ ರೂಪಾಯಿ ರಿಸರ್ವ್ ಆಗಿದೆ. ಅದು ರಾಜಕಾರಣಿಗಳ ಕೈ ಸೇರುವುದರ ಮೊದಲು ಅದು ನನ್ನದಾಗಲೇಬೇಕು. ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಈ ಸೂರ್ಯ ಇರ್ತಾನೆ, ಆದರೆ ತಪ್ಪು ಮಾಡಲ್ಲ.
ಏಯ್, ಯಾರ ನೀನು?
ನಿಮ್ಮಪ್ಪ ಮರ್ಯಾದೆಯಿಂದ ಸೂಟ್ಕೇಸ್ ಕೊಡು.
ಕೊಡುವುದಿಲ್ಲ ಅಂದ್ರೆ ಏನೋ ಮಾಡ್ತೀಯ?
ಈ ಸೂರ್ಯ ಕೊಟ್ರೆ ವರ, ಇಟ್ರೆ ಶಾಪ. ಹುಟ್ಟೋದಕ್ಕೆ 9 ತಿಂಗಳು, ಸಾಯೋದಕ್ಕೆ 9 ಸೆಕೆಂಡು. ಈ ಸೃಷ್ಟಿಯನ್ನೇ ಗಡಗಡನೆ ನಡುಗಿಸಬಲ್ಲೆ, ಈ ಭೂಮಿಯನ್ನು ಗುದ್ದಿ ನೀರು ತೆಗೆಯಬಲ್ಲೆ. ಬಟ್ ಈ ಸೂರ್ಯ ಯಾವತ್ತಿಗೂ ಬಡವರ ಬಂಧು. ಸೊಕ್ಕಿನ ಶ್ರೀಮಂತ ಗುಂಡಿಗಳಿಗೆ ಸೇಡಿಟ್ಟ ಸಿಂಹದ ಮರಿ.
ಬಡವರಿಗಾಗಿ ಸೂರ್ಯ ತನ್ನ ಪ್ರಾಣನೇ ಕೊಡ್ತಾನೆ. ಬಡವರ ಹೊಟ್ಟೆ ಮೇಲೆ ಹುರಿಯುತ್ತಿರುವ ಲುಚ್ಚ ಶ್ರೀಮಂತರ ಸೊಕ್ಕ ನಡಗಿಸುತ್ತಿದ್ದಾರೆ. ಮೇರಾ ನಾಮ್ the villain of country rowdyism ಸೂರ್ಯನೇ ನಹಿ.
ಮಾಡ್ತಿದ್ದೆಲ್ಲ ರೌಡಿ ತಮಯ್ಯ ಕಮ್ಮಲ್ಲ ರಕ್ತ ನೋಡ್ದೆ ನಿದ್ದೆ ಮಾಡಲ್ಲ.